Jai RCB. RCB ಸತತ 18 ವರ್ಷದ ಕನಸು ಇವಾಗ ನನಸಾಗಕತ್ತೈತ್ರಿ. ಹಾಗಾಗಿ ಎಲ್ಲರೂ RCB ಅಭಿಮಾನಿಗಳಂತೂ ಫುಲ್ ಖುಷಿ ಅದಾರ. ಅಂತೂ ಇಂತೂ ಫೈನಲ್ಗೆ ಹೋಗೈತ್ರಿ. ಹಾಗಾಗಿ ನಮ್ಮ ಗೋಕಾಕದವರ ಒಬ್ಬರು RCB ದೊಡ್ಡ ಅಭಿಮಾನಿ ಅವರ ಲೆಟ್ರ್ ಬರ್ದಾರ ನೋಡ್ರಿ ಮುಖ್ಯಮಂತ್ರಿ ಅವರಿಗೆ. RCB ಗೆದ್ದ ದಿನ ನಮಗೆ ನೀವು ರಜೆಯನ್ನು ಘೋಷಣೆ ಮಾಡ್ಬೇಕು ಇಡೀ ಕರ್ನಾಟಕದ ಒಳಗೆ. ಆ ದಿನ ನಾವು ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತೀವಿ ಅಂಥೇಳಿ, RCB ಹಬ್ಬ ಎಂದು ಆಚರಣೆ ಮಾಡ್ತೀವಿ ಅಂಥೇಳಿ ಅವರ ಲೆಟ್ರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಾರ ನೋಡ್ರಿ. ಇವಾಗ ನವಂಬರ್ 1 ಹೆಂಗೆ ಕರ್ನಾಟಕ ರಾಜ್ಯೋತ್ಸವ ಅಂಥೇಳಿ ಆಚರಣೆ ಮಾಡ್ತೀವಲ್ಲ, ಅದೇ ರೀತಿ ನಾವು RCB ಹಬ್ಬ ಎಂದು ಆಚರಣೆ ಮಾಡ್ತೀವಿ ಅಂಥೇಳಿ ಮುಖ್ಯಮಂತ್ರಿಗೆ ಲೆಟ್ರ್ ಬರ್ದಾರ ನೋಡ್ರಿ ನಮ್ಮ ಗೋಕಾಕದವ್ರು. ಎಲ್ಲ ಕಡೆ RCB ಅಭಿಮಾನಿಗಳಂತೂ ಫುಲ್ ಅದಾರ ರೀ. ಸಣ್ಣ ಹುಡುಗರ್ನ ಹಿಡ್ಕೊಂಡು ಅಜ್ಜಗಳು ಆಗುತ್ತನ ರೀ RCBನ ಅಂತಾರೆ ನಮ್ಮ ಕರ್ನಾಟಕದ ಒಳಗೆ. ಕೆಲವೊಬ್ರು ಇರ್ತಾರೆ ರೀ ಬೇರೆ ಟೀಮಿಗೆ ಸಪೋರ್ಟ್ ಮಾಡೋರು. ಹಂಗಂತ ಹೇಳಿ ಎಲ್ಲರೂ ಕೂಡ ಒಂದೇ ಟೀಮಿಗೆ ಸಪೋರ್ಟ್ ಮಾಡಂಗಿಲ್ಲ ರೀ. ಕೆಲವೊಬ್ರು ಅವ್ರವ್ರ ಟೀಮ ಅವ್ರವ್ರು ಇಷ್ಟಪಡ್ತಾರೆ ರೀ. ನಾವಂತೂ ಎಂದೆಂದಿಗೂ Jai RCB. ಅದು ಸೋತರು ಗೆದ್ದರು RCBನೇ ರೀ. ಇನ್ನು ನೆಕ್ಸ್ಟ್ ಲೆವೆಲ್ದಾಗ ಅಂದ್ರೆ 18 ವರ್ಷದ ನಮ್ಮದು ಕನಸು ಇವಾಗ ನನಸಾಗತೈತ್ರಿ. Jai RCB. ಯಾರೆಲ್ಲ RCB support ಮಾಡ್ತೀರಿ ಕಮೆಂಟ್ ಮಾಡಿರಿ. Thank you.